ಈಗ ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿ ಜೈಲ್ ಪಾಲಾಗಿದ್ದಾರೆ, ಇನ್ನು ಅಪರಾಧಿ ಅಂತ ಪ್ರೂವ್ ಆಗಿಲ್ಲ. ಇನ್ ಕೇಸ್ ಏನಾದರೂ ಅಪರಾಧಿ ಅಂತ ಆದರೆ ಈ ನಿಮಗೆ ಎಷ್ಟು ಆತಂಕ ಇದೆ? ಅವರು ಮಾಡಿರ್ತಾರ ಈ ಥರ ತಪ್ಪನ್ನ? Because ಎಲ್ಲ ಹೇಳ್ತಾರೆ ಆಗಿರ್ಬೋದು, ಆಗದೇನೂ ಇರ್ಬೋದು, ಕಾನೂನಿದೆ ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು. ಎಷ್ಟು ಆತಂಕ ಇದೆ, ಹೊರಗೆ ಬರಬೇಕು ಅನ್ನೋ ಹಂಬಲ ಎಷ್ಟಿದೆ ಫೈನಲಿ?
ಕಮೆಂಟ್ಸ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ಪರ್ಸ್ನಲಿ ನನ್ನ ಒಪಿನಿಯನ್ ಹೇಳ್ತಾ ಇದ್ದೀನಿ. ಇಲ್ಲಿ ಇವರು ನನ್ನ ಕೇಳ್ತಾ ಇದ್ದಾರೆ, ಅದಕ್ಕೆ ನಾನು ನಂದೇ ಹೇಳಬೇಕು. ನಿಮಗೆ ಇಷ್ಟ ಆಗೋ ಥರ ಎಲ್ಲ ನಾನು ಹೇಳೋಕ್ಕಾಗಲ್ಲ. ಸೊ ನನ್ನ ಒಪಿನಿಯನ್ ಏನಂದರೆ, personally what I feel is he is not the person. ಅವರು ಆ ರೀತಿಯ ವ್ಯಕ್ತಿ ಅಲ್ಲ ನನ್ನ ಪ್ರಕಾರ. ಯಾಕಂತಂದರೆ ನೀವು ಎಲ್ಲೇ ಅವ್ರದ್ದೊಂದು, ನಾನು ಅವ್ರ ಫ್ಯಾನ್ ಅಲ್ಲ ಮೇಡಮ್, ಆದರೂ ಕೂಡ ನನಗೆ ನನಗೆ ಅವ್ರು ಆ ರೀತಿ ಅಲ್ಲ ಅನ್ನೋದು ಗೊತ್ತು. ಹೇಗೆ ಅಂತಂದರೆ, ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾರೆ, ಮತ್ತು ಒಂದಷ್ಟು ಮಿಡಿಯುತ್ತೆ ಅದು, ಅವ್ರ ಮನಸ್ಸು ಮಿಡಿಯುತ್ತೆ ಒಂದು ಯಾರಾದರೂ ಬಂದರೆ. ಆ್ಯಂಡ್ ಅವ್ರು ಮಾಡಿರೋದು ನೋಡಿ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ, ಅವ್ರು ಮಾಡಿರೋವಂಥ ಸಹಾಯಗಳೆಲ್ಲ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ. And he is not the person. ಏನೋ ಆಕ್ಸಿಡೆಂಟಾಗಿ ಆಗಿರ್ಬೋದು ಆಗಿರ್ಬೋದು ಯಾಕಂದರೆ ಇನ್ನೂ ನಮಗೆ ಗೊತ್ತಿಲ್ಲ. ಸೊ ಆರೋಪಿ ಆಗಿರ್ಬೋದು ಅಥವಾ ಏನೋ ಒಂದು ಮಾಡೋಕ್ಕೋಗಿ ಏನೋ ಆಗಿರ್ಬೋದು. ಸೊ ಹಾಗಾಗಿ ನನಗೆ ಕನ್ಫರ್ಮೇಷನ್ ಇದೆ, ಅವ್ರು ಹೀಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ನನಗೆ ಏನಂತಂದರೆ, ಅವ್ರು ಆಚೆ ಬಂದು ಅವ್ರ ಮುಖದಲ್ಲಿ ಒಂದು ನಗುನ ನೋಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಯೂಶಲಿ ಅವ್ರೊಂದು ಸ್ಮೈಲ್ ಕೊಡ್ತಾರೆ, ಹಂಗಲ್ಲಮ್ಮ ಹಿಂಗಲ್ಲಮ್ಮ ಅಂತ. ಸೊ ಆ ರೀತಿಯ ಒಂದು ನಗುನ ಆದಷ್ಟು ಬೇಗ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ಇನ್ನು renukaswamy ಅವರು ನಿಮಗೆ ಮೆಸೇಜ್ ಮಾಡಿದ್ದಾರೆ, ಅದು ನಿಜ ಆಗಿದೆ, ನೀವು ಹೇಳ್ತಾ ಇದ್ದೀರಾ ಮತ್ತೆ ಪ್ರೂಫ್ ಕೂಡ ತೋರಿಸ್ತಾ ಇದ್ದೀರಾ. ಆದರೂ ಕೂಡ ಅವ್ರ ವೈಫ್ ಪ್ರೆಗ್ನೆಂಟ್ ಇದ್ದಾರೆ, she is a five months pregnant lady. So ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ ಪರಿಹಾರ ಅಂತ?
ಮ್ಯಾಮ್, ಅವರ ಮಿಸಸ್ ಏನಿದ್ದಾರೆ five months pregnant. I always support women. So ಇಲ್ಲಿ ನಾನು ಅರ್ಥ ಮಾಡ್ಕೋಬೋದು ಆಯಿತಾ, ಅವ್ರ ಕಷ್ಟ ಹೇಗಿರುತ್ತೆ ಅಂತ. Because ಮನೆಯಲ್ಲಿ ಇವಾಗ ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಿ, ಅದರಲ್ಲಿ ಯಾವ್ದಾದ್ರು ಒಂದು ಜೀವ ಹೋಯಿತು ಅಂದರೆ ಹೆಂಗಾಗುತ್ತೆ? ಸೊ ದುಃಖ ಇದ್ದೇ ಇದೆ ಅವರಿಗೆ, ಆ ಒಂದು ಪವರ್ ಕೊಡಲಿ ದೇವರು ಆ ದುಃಖನ ತಡ್ಕೊಳ್ಳೋ ಅಷ್ಟು. ಬಟ್ ಅವ್ರಿಗೆ ಅದೇ ರೀತಿ ಸಹಾಯ ಎಲ್ಲರೂ ಕೂಡ ಮಾಡ್ತಾರೆ. ಇವನ್ ಡಿವೋರ್ಸ್ ಅಭಿಮಾನಿಗಳಿಂದ ಸಹಾಯ ಆಗ್ತಿದೆ. ಹಾಗೆ ನಮ್ಮ ಎಷ್ಟೊಂದು ಧ್ರುವ ಸರ್ಜಾ ಅವರು ಮೊನ್ನೆ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಸೊ ಅದೇ ರೀತಿ ಅವರಿಗೆ ಸಹಾಯ ಕೂಡ ಆಗ್ತಿದೆ. ಆ್ಯಂಡ್ ಸಿದ್ದರಾಮಯ್ಯ ಅವರು ಕೂಡ ಏನೋ ಗೌರ್ಮೆಂಟ್ ಜಾಬ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಸಹಾಯ ಆಗ್ತಿದೆ, ಯಾವುದೇ ರೀತಿಯ ಆತಂಕ ಇಲ್ಲ. ನಿಮ್ಮನ್ನು ನೋಡ್ಕೊಳ್ಳೋಕೆ ನಾವೆಲ್ಲ ಇದ್ದೇವೆ. ಯಾವುದೇ ರೀತಿಯ ಹೆಲ್ಪ್ ಬೇಕು ಅಂತಂದ್ರೂ ನಿಮ್ಮನ್ನು ನೋಡ್ಕೊಳ್ಳೋದಕ್ಕೆ ಕರ್ನಾಟಕದ ಜನತೆ ಇದೆ. ಸೊ ನಿಮ್ಮ ಒಂದು ಯಜಮಾನ್ರು ಏನಿದ್ದಾರೆ, ಅವ್ರು ಏನು ತಪ್ಪು ಮಾಡಿದ್ದಾರೆ ಮೋಸ್ಟ್ಲಿ ಅದು ನಿಮಗೆ ರಿಯಲೈಸ್ ಆಗ್ಬೋದು ಲೇಟಾಗಿ. Because mess ಇವಾಗ ಅವ್ರದ್ದೇ ಅಕೌಂಟ್ ಅಂತಾದರೆ ಮೆಸೇಜ್ ಮಾಡಿರೋದಂತೂ ಸತ್ಯ. ಸೊ ಹಾಗಾಗಿ ನಿಮಗೆ ಆ ಒಂದು ಶಕ್ತಿ ಕೊಡಲಿ. Because ನಾವು ಬೇರೆಯವ್ರನ್ನ, ಫ್ಯಾಮಿಲಿಯವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ ಮೇಡಮ್. ಯಾವುದೋ ಒಂದು ವ್ಯಕ್ತಿ ತಪ್ಪು ಮಾಡಿದ್ರೆ ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ. So I wish God gives a more power to lead her life independently.
ಇದಿಷ್ಟು ನಟಿ Chitral ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, Vijayavani Digital, ಬೆಂಗಳೂರು.